ಆಲ್ರೆಡಿ ಹಾಕಿದ್ದೀನಿ.
ನೋಡು, ಹ್ಯಾಪಿ ಭೋಗಿ.
ಹ್ಯಾಪಿ ಭೋಗಿ ಎಲ್ಲರಿಗೂ.
ನವಿ, happy Bhogi. Vaishu, happy Bhogi. Wow.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
Thank you. ಎಲ್ಲರಿಗೂ ಒಳ್ಳೇದಾಗ್ಲಿ.
ಬಾಯ್.
ಬಾಯ್.
ಹಲೋ, ಹಾಯ್ ಎಲ್ಲರಿಗೂ. Welcome back to my YouTube channel, guys. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇವತ್ತಿನ ವೀಡಿಯೋ ಸಂಕ್ರಾಂತಿ ಭೋಗಿ 2 ಡೇಸ್ ವೀಡಿಯೋ ನಾನು ಬ್ಲಾಗ್ ಇದರಲ್ಲೇ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಸೊ ಆಲ್ರೆಡಿ ಹಬ್ಬ ಆಗೋಗಿದೆ ಗೈಸ್. ಸೊ ಸ್ವಲ್ಪ ಲೇಟನ್ನೇ ಬ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹುಷಾರಿರಲಿಲ್ಲ ಗೈಸ್, ಈಗಲೂ ಸ್ವಲ್ಪ ಹುಷಾರಿಲ್ಲ. ಇನ್ನೂ ಲೇಟ್ ಆದರೆ ಸ್ವಲ್ಪ ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಹಾಗಾಗಿ ಹೀಗೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ವಾಯ್ಸ್ ಇಗ್ನೋರ್ ಮಾಡಿ. ನೀವೆಲ್ಲ ಹಬ್ಬ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ? ಕಮೆಂಟ್ ಮಾಡಿ, ಹೇಗೆ ಮಾಡ್ಕೊಂಡಿದ್ದೀರಾ ನೀವು ಅಂತೇಳ್ಬಿಟ್ಟು. ನನಗೆ ಹಬ್ಬ ಆದಮೇಲೆ ಸ್ವಲ್ಪ 2 ಡೇಸಿಂದ ಹುಷಾರಿರಲಿಲ್ಲ. 3-4 ಡೇಸ್ ಆಯಿತು. ಇದೆಲ್ಲ ಇಲ್ಲಿ ಮಾರ್ನಿಂಗ್ ಎದ್ದು ಇವರಿಗೆಲ್ಲ ರೆಡಿ ಮಾಡಿಸಿ, ರಂಗೋಲಿ ಹಾಕಿ ಇವ್ರಿಗೆ ರೆಡಿ ಮಾಡಿಸ್ತಾ ಇದ್ದೆ. ನಾನು ಸಿಂಪಲ್ಲಾಗಿ ಹಬ್ಬದ ಊಟ ಮಾಡ್ಕೊಂಡಿದ್ದೀನಿ. ಯಾಕೆ ಗೊತ್ತಿಲ್ಲ ನನಗೆ, ಹಬ್ಬ ಬರ್ತಾ ಇದೆ ಅನ್ನೊಂದು ದಿನ ಹಿಂದಿನ ದಿನದ ಟೆನ್ಷನ್ ಇರುತ್ತೆ ಸ್ವಲ್ಪ ನನಗೆ. ಅದು ಯಾಕೋ ಗೊತ್ತಿಲ್ಲ, ನಾನು ಹೇಗೆ ಮಾಡ್ತೀನಿ, ಹೇಗೆ ಮ್ಯಾನೇಜ್ ಮಾಡ್ತೀನಿ ಅಂತ ಸ್ವಲ್ಪ ಟೆನ್ಷನ್ ಇದ್ದೇ ಇರುತ್ತೆ. ಸೊ ಹಬ್ಬ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇರುತ್ತಲ್ವ, ಸ್ವಲ್ಪ ಕ್ಲೀನಿಂಗ್ ಕೂಡ ಜಾಸ್ತಿ ಆಗುತ್ತೆ, ಕ್ಲೀನಿಂಗ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಐಟಮ್ಸ್ ಎಲ್ಲ ತರಿಸ್ಕೋಬೇಕಾಗುತ್ತೆ, ಎಲ್ಲ ನೋಡ್ಕೋಬೇಕಾಗುತ್ತೆ ಮನೇಲಿ ನಾನೊಬ್ಬಳೇ. ಸೊ ಇವರಿಬ್ಬರು ಈಗ ರೆಡಿ ಮಾಡಿಸಿದ್ದೀನಿ. ಇಬ್ಬರದು ಹೊಸ ಬಟ್ಟೆನೇ. ಹೇಗೆ ಕಾಣ್ತಾ ಇದ್ದಾರೆ ಇಬ್ಬರು ಹೇಳಿ. ನನ್ನ ಮಗ ದೈವಿಕ್, ನನ್ನ ಮಗಳು ವೈಶಾಖ. ಇಬ್ಬರು ಹೇಗೆ ಕಾಣ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಕಮೆಂಟ್ ಮಾಡಿ. ಸೊ ಆ ಬಿಗ್ ಬಾಸ್ ನೋಡ್ಕೊತಾನ ಹಾಗೆ ಅವ್ರನ್ನ ಇಬ್ಬರನ್ನೂ ರೆಡಿ ಮಾಡಿಸಿದೆ. ಅದಾದ ನಂತರ ಅವ್ರ ಅಪ್ಪಾಜಿ ಪೂಜೆ ಮಾಡೋಕ್ಕಂತ ರೆಡಿ ಮಾಡ್ಕೊತಾ ಇದ್ದರು ಅವತ್ತು. ನಂದು ಸ್ವಲ್ಪ ಲೇಟನೇ ಸ್ನಾನ ಆಯಿತು, ಯಾಕಂದರೆ ಸ್ವಲ್ಪ ಅದೆಲ್ಲ ಕ್ಲೀನಿಂಗ್ ಇತ್ತಲ್ವ, ಹಾಗಾಗಿ ಅವರು ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದರು. ಸ್ವಲ್ಪ ಹಾಗೆ ಕ್ಲಿಪ್ ತೊಗೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ ನನ್ನ ಸ್ನಾನಕ್ಕೆ ಅಂದ್ಕೊಂಡೆ. ಹಾಗಾಗಿ ಸ್ವಲ್ಪ ಹೀಗೆ ಇವ್ರು ರೆಡಿ ಮಾಡ್ತಾಯಿದ್ರಲ್ವ, ಈಗ ವೀಡಿಯೋ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ನಮಗೆ ಹುಷಾರಿಲ್ಲ ಅಂತಂದರೆ ಮನೆಯಲ್ಲಿ ನೋಡ್ಕೊಳೋರು ಯಾರೋ ಒಬ್ಬರು ಇರ್ತಾರಂತ ಅಂದ್ಕೊತೀವಲ್ಲ ಗೈಸ್, ಬಟ್ ಇಲ್ಲಿ ಮಾತ್ರ ನಾನೇ ನೋಡ್ಕೋಬೇಕು, ನಾನೇ ಹುಷಾರಾಗಬೇಕು ಅಂತ ಅನಿಸ್ಬಿಟ್ಟತೆ. ಯಾಕೋ ಮನಸ್ಸಿಗೆ ಬೇಜಾರಾಗುತ್ತೆ ಹೀಗಿದ್ದರೆ. ನೋಡೋಣ, ಬೇಗ ಹುಷಾರಾಗಲಿ ಅಂತ ಕಮೆಂಟ್ ಮಾಡಿ. ಯಾಕೋ ಗೊತ್ತಿಲ್ಲ, ತುಂಬ ಬೇಜಾರಾಗುತ್ತೆ ಹೀಗೆ ಇದ್ದರೆ. ಯಾರಾದರೂ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತ ಅವಾಗವಾಗ ಅನಿಸುತ್ತೆ ಮನಸ್ಸಿಗೆ. ಸೊ ಇರಲಿ, ಅವರಿಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಮುಗಿಸ್ಕೊಂಡು ನಾನು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ಇಲ್ಲಿ ಅವ್ರು ಪೂಜೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ವಿಡಿಯೋ ತೊಗೊಂಡು ನಾನು ಸ್ನಾನಕ್ಕೆ ಹೋಗಿದ್ದೀನಿ. ಇಷ್ಟೇ ಗೈಸ್, ಕಂಟಿನ್ಯೂ ಆಗ್ತಾ ಇರುತ್ತೆ ವಿಡಿಯೋ. ಆ್ಯಕ್ಚುಲಿ ಇದು ಒಂಥರ ಮಿನಿ ಬ್ಲಾಗ್ ಅಂತಲೇ ಹೇಳ್ಬೋದು. ಅಲ್ಲಲ್ಲಿ ಒಂದು ಕ್ಲಿಪ್ಪನ್ನು ನಾನು ತೆಕ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ.
ದೇವಿ ದೇವಿ
ಮಾಡು ಮಗ್ನೆ.
ನೋಡಿಲ್ಲಿ. ಖುಷಿ.
ಹ್ಯಾಪಿ ಫೋನ್ ಬಂತು, ಆಫ್ ಆಯ್ತು. ಫೋನ್ ಬಂತು, ಮೆಸೇಜ್ ಬಂತು, ಮೆಸೇಜ್.
ಏನು?
ಪೂಜೆ ಚೆನ್ನಾಗಾಯಿತು ಗೈಸ್, ತುಂಬಾ ಖುಷಿ ಆಯಿತು ಅವತ್ತಿನ ದಿನ. ಸೊ ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಪೂಜೆ ಆಯಿತು ಗೈಸ್, ಈಗ ತಿಂಡಿ ಮಾಡ್ಕೋಬೇಕು. ತಿಂಡಿ ಆದ ತಕ್ಷಣ ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೇದು ಮಾತಾಡಿ ಅಂತ ಹೇಳ್ತಾ ಇದ್ದೆ ಇಲ್ಲೂ. ಅದಾದ ನಂತರ ನಾನು ರಿಂಗ್ ಲೈಟ್ ತೊಗೊಂಡಿದ್ದೆ ಅಂತ ಹೇಳಿದ್ದೀನಿ ಗೈಸ್ ಮಿನಿ ಬ್ಲಾಗಲ್ಲಿ. ಸೊ ಅದನ್ನು ಚೆಕ್ ಮಾಡ್ತಾಯಿದ್ದೆ ಯಾವ ಥರ ಕಾಣ್ತೀವಿ ಅಂತ ಹೇಳ್ಬಿಟ್ಟು ವೀಡಿಯೋಲಿ ಮಾಡ್ತಾಯಿದ್ರೆ ನನ್ನ ಮಗಳು ಕೆಳಗಿಂದ ಸೀರೆ ಹೇಳ್ತಾಯಿದ್ರು. ಅದೇನೋ ಗೊತ್ತಿಲ್ಲ ಗೈಸ್, ಹಬ್ಬ ಬರ್ತಾ ಇದೆ ಅಂದ ತಕ್ಷಣ ನನಗೆ ಅದೇ ಇಲ್ಲಿದ್ದ ಟೆನ್ಷನ್ಸ್ ಶುರು ಆಗ್ಬಿಡುತ್ತೆ ನನಗೆ. ನಾನು ಏನು ಮಾಡ್ಕೊತೀನಿ, ಹೇಗೆ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು. ನಿಮಗೂ ಇದ್ದರೆ ಈ ಥರ ಕಮೆಂಟ್ ಮಾಡಿ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು.
Thank you.
ನಾನು ವಿಶ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಬಂದರು. ಸೊ ಇಬ್ಬರ ಜೊತೆ ಸೇರಿ ವಿಶ್ ಮಾಡ್ತಾಯಿದ್ವಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಳ್ಳು ಬೆಲ್ಲ ತಿಂದು ಎಲ್ಲದು ಒಳ್ಳೇದು ಮಾತಾಡೋಣ, ಎಲ್ಲರಿಗೂ ಒಳ್ಳೇದಾಗ ಆಗುತ್ತೆ. ಸೊ ಅವರು ಅದಾದ ನಂತರ ಅವ್ರು ತಿಂಡಿ ತಿನ್ಕೊಂಡಿಲ್ಲ, ಆಫೀಸಿಗೆ ರೆಡಿ ಆಗಿತ್ತು. ಅದೇನೋ ಗೊತ್ತಿಲ್ಲ ಇವರಿಗೆ ಹಿಂದಿನ ದಿನ ರಜೆ ಕೊಟ್ಟಿದ್ದರು, ಸಂಕ್ರಾಂತಿ ಹಬ್ಬದ ದಿನ ರಜೆ ಕೊಡಲಿಲ್ಲ. ಸೊ ಹಾಗಾಗಿ ಅವರು ಬೇಗನೆ ಪೂಜೆ ಮುಗಿಸ್ಕೊಂಡು ಆಫೀಸಿಗೆ ರೆಡಿ ಆಗಿಬಿಟ್ಟಿದ್ರು. ಅದಾದ ನಂತರ ಎಲ್ಲೂ ಹಬ್ಬ ಅಂದಮೇಲೆ ಎಳ್ಳು ಬೆಲ್ಲ ತಿಂದೇ ಇರ್ತೀವ, ಸೊ ಹಾಗಾಗಿ ಎಲ್ಲರೂ ಶೇರ್ ಮಾಡ್ಕೊತಾ ಇದ್ವಿ. ಆವತ್ತಿನ ದಿನ ಎಳ್ಳು ಐಟಮ್ಸ್ ಏನಾದರೂ ತಿಂದರೆ ಒಳ್ಳೆಯದು ಅಂತ ಹೇಳ್ತಾಯಿದ್ರು. ಸೊ ತಿಂದ್ಬಿಟ್ಟು ಅವರು ಆಫೀಸಿಗೆ ಹೊರಟರು. ಹೊರಟ ತಕ್ಷಣ ಇಲ್ಲಿ ಕೂತ್ಕೊಂಡು ಒಂದೆರಡು ಸೆಲ್ಫಿ ತಗೊಂಡ್ವಿ ನಾನು, ನನ್ನ ಮಗ, ನನ್ನ ಮಗಳು. ಅದಾದ ನಂತರ ಇಲ್ಲಿ ಮಾತಾಡಿ ಇವ್ರ ಹತ್ರ ಮಾತಾಡ್ತಿದ್ರು, ಆಟ ಆಡಿಸಿ ಅವ್ರಿಗೆ ಬಟ್ಟೆ ಚೇಂಜ್ ಮಾಡಿಸಿ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಗೈಸ್. ಅದಕ್ಕಾಗಿ ನಾನು ಅಡುಗೆ ಐಟಮ್ಸ್ ಅಂದರೆ ಹಬ್ಬದ ಊಟ ಅಂತ ಏನು ಜಾಸ್ತಿ ಐಟಮ್ಸ್ ಏನು ಟ್ರೈ ಮಾಡಿಲ್ಲ ಗೈಸ್. ನಾನೇನೋ ಹೋಳಿಗೆ, ಎಳ್ಳು ಬೆಲ್ಲ ಹೋಳಿಗೆ ಮಾಡೋಣ ಅಂದ್ಕೊಂಡೆ. ಸೊ ಅದಾಗಲಿಲ್ಲ, ಜಾಸ್ತಿನೂ ಇಟ್ಕೊಂಡಿಲ್ಲ ಅವತ್ತಿನ ದಿನ ಅಡುಗೆ. ನಾನು ಎಲ್ಲ ತರಕಾರಿ ಸೇರಿ ಒಂದು ಗ್ರೇವಿ ಕರ್ರಿ ಮಾಡಿದ್ದೆ. ಅದಾದ ನಂತರ ಪೊಂಗಲ್ಲು, ಪಪ್ಪು, ಗಟ್ಟಿ ಪಪ್ಪು ಮಾಡಿದ್ದೆ ಅಷ್ಟೇ ಗೈಸ್. ಅವತ್ತು ನಾನು ಅಷ್ಟೇ ಜಾಸ್ತಿ ಇಟ್ಕೊಂಡಿಲ್ಲ ಅಡುಗೆ. ನಾನು ಅಷ್ಟು ಸಿಂಪಲ್ಲಾಗಿ ನಾನು ನಿಧಾನಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಅವತ್ತಿನ ದಿನವೂ ಅವರು ಮಧ್ಯಾಹ್ನ ಊಟಕ್ಕೆ ಬರ್ತಾರಿಲ್ಲೋ ಅಂತೇಳ್ಬಿಟ್ಟು ಡೌಟ್ ಇತ್ತು. ಆದರೂ ಫೋನ್ ಮಾಡಿ ಕರೆಸಿದ್ದೆ, ಊಟ ಮಾಡ್ಕೊಂಡಂದರೂ ಹೋಗಿ ಆಫೀಸಿಗೆ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿಂದ ಅವ್ರು ದೂರಿಂದ ಬರಬೇಕಲ್ವ, ಅದನ್ನು ಯೋಚನೆ ಮಾಡಿದೆ. ಇರಲಿ ಪರವಾಗಿಲ್ಲ, ನಾನು ಮಾಡೋದು ಮಾಡ್ತೀನಿ ಅಡುಗೆ ಅಂತ ಹೇಳ್ಬಿಟ್ಟು ಶುರು ಮಾಡಿಕೊಂಡೆ. ನಾನು ಇಲ್ಲಿ ಎಲ್ಲ ಪಾತ್ರೆ ರಾತ್ರಿ ತೊಳ್ಕೊಂಡು ಇಟ್ಕೊತೀನಲ್ವ, ಅದೆಲ್ಲ ನಾನು ಎಲ್ಲ ಎತ್ತಿಟ್ಕೊಂಡು ಅಡುಗೆ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೆ ಇಲ್ಲಿ ನಾನು. ಪೊಂಗಲ್ ಮಾಡಿಕೊಂಡೆ ಗೈಸ್. ಪೊಂಗಲ್ ಆದ ತಕ್ಷಣ ಪೊಂಗಲ್ ರೆಸಿಪಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಈಸಿ ರೆಸಿಪಿ. ಅದಾದ ನಂತರ ಎಲ್ಲ ತರಕಾರಿಗಳು ಮಿಕ್ಸ್ ಮಾಡಿ ಒಂದು ಕರ್ರಿ ಮಾಡ್ಕೊಳ್ಳೋ ಅಂತ ಹೇಳ್ಬಿಟ್ಟು ಎಲ್ಲ ತರಕಾರಿಗಳನ್ನ ಕಟ್ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆನ, ಅದಾದ ನಂತರ ಗ್ರೀನ್ ಪೀಸ್ ಬಟಾಣಿ ಇರುತ್ತಲ್ಲ ಅದನ್ನು ಹಾಕ್ಬೋದು. ನನಗೆ ಅವತ್ತಿನ ದಿನ ಸಿಗಲಿಲ್ಲ. ಅದಾದ ನಂತರ ಇದೂ ಸಿಗಲಿಲ್ಲ ಗೈಸ್.
ಅವರೆಕಾಳು ಸಿಗಲಿಲ್ಲ ನನಗೆ ಆವತ್ತು, ಎಲ್ಲ ಔಟ್ ಆಫ್ ಸ್ಟಾಕ್ ಇತ್ತು. ಸೊ ಇರಲಿ ಅಂತ ಇದ್ದಿದ್ದರಲ್ಲೇ ನಾನು ಮಾಡಿಕೊಂಡೆ. ಈಗ ನಾನಿಲ್ಲಿ ಮಸಾಲೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಮೆಣಸಿನ್ಕಾಯಿ, ಒಂದೆರಡು ಮೆಣಸಿನ್ಕಾಯಿ, ಅದಾದ ನಂತರ ಸ್ಪೈಸಿಯಸ್ ಹಾಕ್ಬೋದು. ಅದು ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬೌಲ್ ತೊಗೊಂಡು ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ ನಾನು ಕರಿಬೇವು ಹಾಕಿದ್ದೀನಿ. ಇದಾದ ನಂತರ ಇಲ್ಲಿ ನಾನು ಹಿಂದಲೇ ಸ್ವಲ್ಪ ಬೇಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿ ರುಬ್ಬಿಟ್ಕೊಂಡಂತಹ ಮಸಾಲ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಎಣ್ಣೆಯಲ್ಲೇ ಚೆನ್ನಾಗಿ ಬೆಂದೋಗುತ್ತೆ. ಅದು ಯಾವ ಥರ ಅಂತಂದರೆ, ಚೆನ್ನಾಗಿ ಬೆಂದು ಮೇಲೆ ಎಲ್ಲ ಒಂದು ಸ್ವಲ್ಪ ಎಣ್ಣೆ ಕಾಣ್ತಾ ಇರುತ್ತೆ ಗೈಸ್, ಆ ಥರ ಬೇಯಿಸ್ಕೋಬೇಕು. ನಾನಿಲ್ಲಿ ಅದು ಹಾಕ್ಕೊಂಡು ಬೇಯಿಸಿ ಒಂದು 2 ಮಿನಿಟ್ಸ್ ನಾನು ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಇಲ್ಲಿ ನಾವು ಸ್ಪೈಸಿಯಸ್ನ ಇವಾಗ ಆ್ಯಡ್ ಮಾಡಬೇಕು. ನಾನು ಸ್ವಲ್ಪ ಅರಿಶಿನ ಪುಡಿ ಆ್ಯಂಡ್ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ನಿಮಗೆ ನೀವೆಷ್ಟು ತಿಂತೀರ ಅಷ್ಟು ಖಾರದ ಪುಡಿ ಹಾಕ್ಕೊಳ್ರಿ ಗೈಸ್. ನಾನು ಮನೆಯಲ್ಲೇ ಸ್ವಲ್ಪ ತಿಂತಾರೆ, ಹಾಗಾಗಿ ನಾನು two spoons 1.5 spoons ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ ಅದಾದ ನಂತರ ನಾನು ಇವಾಗಲೇ ಗರಂ ಮಸಾಲ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಬೆನ್ನುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ಲಾಸ್ಟಿಗೆ ಗರಂ ಮಸಾಲ ಹಾಕ್ಬೋದು. ನಾನು ಇವಾಗ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಕ್ಲೋಸ್ ಮಾಡಿ ಇಡ್ತೀನಿ, ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ಇದಾದಮೇಲೆ ಸ್ವಲ್ಪ ಬೇಯುತ್ತೆ, ಚೆನ್ನಾಗಿ ಬೇಯುತ್ತೆ ಗೈಸ್, ಚೆನ್ನಾಗಿ ಬೆನ್ನುತ್ತೆ. ಮೇಲೆಲ್ಲ ಸ್ವಲ್ಪ ಆಯಿಲ್ ತೇಳುತ್ತೆ. ಆಯಿಲೆಲ್ಲ ನೋಡಿ ಈ ಥರ ಆಯಿಲ್ ತೇಳುತ್ತೆ. ಇದೇ ಈ ಹಂತದಲ್ಲೇ ನಾವು ತರಕಾರಿಗಳ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಬೇಯಿಸಿ ಆದ ನಂತರ ನಾವು ತರಕಾರಿನ ಆ್ಯಡ್ ಮಾಡ್ಕೊಳೋಣ ನಾವು ಇದರಲ್ಲಿ. ಇದೇ ಹಂತದಲ್ಲಿ ಇನ್ನೂ ಸ್ಪೈಸಿಯಸ್ ಬೇಕು ಅಂತಂದರೆ ನೀವು ಆ್ಯಡ್ ಮಾಡ್ಕೋಬೋದು, ರುಚಿ ನೋಡಿ. ನಾನು ಇವಾಗ ಟೊಮೆಟೊ ಹಣ್ಣು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಫಸ್ಟಿಗೆ ಆ್ಯಡ್ ಮಾಡ್ಕೋಬೋದು. ಇವಾಗ ಮಾಡಿಕೊಂಡ್ರೆ ಸ್ವಲ್ಪ ಗೊಜ್ಜು ಥರ ಕಾಣ್ತಾ ಇರುತ್ತೆ, ತರಕಾರಿ ಟೊಮೆಟೊ ಹಣ್ಣು ತಿನ್ಬೋದು ಆ ಥರ. ಹಾಗಾಗಿ ನಾನು ಇವಾಗ ಆ್ಯಡ್ ಮಾಡ್ತೀನಿ. ಇದಾದಮೇಲೆ ಸ್ವಲ್ಪ ಕುದಿಯೋಕ್ಕೆ ಬಿಡಿ, ಕುದೀತಾ ಇರುತ್ತೆ. ಸೊ ಇದು ಕುದಿದ ತಕ್ಷಣ ನಾನು ಒಂದು ಸ್ವಲ್ಪ ಧನಿಯಾ ಪೌಡರ್ ಆ್ಯಂಡ್ ಜೀರಾ ಪೌಡರ್ನ ಆ್ಯಡ್ ಮಾಡ್ಕೊತೀನಿ ನಾನಿಲ್ಲಿ. ಅದು ಯಾಕಪ್ಪ ಅಂತಂದರೆ ಧನಿಯಾ ಪೌಡರ್ ಸ್ವಲ್ಪ ಟೇಸ್ಟಿಗೆ, ಇಲ್ಲಾಂದರೆ ಸ್ವಲ್ಪ ಖಾರನೂ ಬೇಕು ಅಂದರೆ ಹಾಕ್ಬೋದು. ಅದಾದ ನಂತರ ಜೀರಿಗೆ ಪೌಡ್ರನ್ನ ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಜೀರಿಗೆ ಪೌಡ್ರು ಜಾಸ್ತಿನೇ ನಾನು ಯೂಸ್ ಮಾಡ್ತೀನಿ ಅಡುಗೆದಲ್ಲಿ. ಯಾಕಂದರೆ ಅದು ನಾನು <clears throat> ಜೀರಿಗೆ ಸಾಕು ಸ್ವಲ್ಪ ಜಾಸ್ತಿ ತಿಂದರೆ ಜೀರ್ಣ ಬೇಗ ಆಗುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೂ ನಮಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿನೇ ಯೂಸ್ ಮಾಡ್ತೀನಿ ಅಡುಗೆದಲ್ಲಿ. ಇದಾದಮೇಲೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇಡಿ. ಅಷ್ಟೇ, ಒಂದು 5 ನಿಮಿಷ ಕುದಿಸಿ ಅಷ್ಟೇ ರೆಡಿ ಆಯಿತು. ತುಂಬಾ ರುಚಿಯಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ನಾವು ಮಸಾಲೆ ಹಾಕಿ ಮಸಾಲದಲ್ಲಿ ಇನ್ನೂ ಐಟಮ್ಸ್ನ ಜಾಸ್ತಿನೇ ಆ್ಯಡ್ ಮಾಡ್ಬೋದು. ಬೇಕು ಅಂದರೆ ರೆಸಿಪಿ ಕೇಳಿ, ನಾನು ಇನ್ನೊಂದು ವೀಡಿಯೋದಲ್ಲಿ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಅದಾದಮೇಲೆ ಈ ಕಡೆ ಇನ್ನೊಂದು ರೈಸಿಗೆ ಇಟ್ಟು ನಾನು ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ರೆಡಿ ಮಾಡ್ತಾಯಿದ್ದೆ ನಾನು ಇಲ್ಲಿ ಕೂತ್ಕೊಂಡು ನಿಂತ್ಕೊಂಡು. ಯಾಕೋ ಗೊತ್ತಿಲ್ಲ ತುಂಬ ಟೈರ್ಡ್ ಅಂತ. ಆವತ್ತಿನ ದಿನ ನನಗೆ ತುಂಬ ಟೈರ್ಡ್ ಅಂತ ಅನ್ನಿಸ್ತಾ ಇತ್ತು. Why I don't know. ಹಾಗೆ ನಾನು ಯಾಕಂದರೆ ಅವ್ರು ಬೇರೆ ಡ್ಯೂಟಿಗೆ ಹೋಗಿದ್ದಾರಲ್ವ, ಸೊ ಹಬ್ಬದ ದಿನವೂ ಡ್ಯೂಟಿಗೆ ಹೋಗಿದ್ದಾರಲ್ಲ ಅಂತ ಸ್ವಲ್ಪ ಸ್ವಲ್ಪ ಬೇಜಾರಿತ್ತು. ನಿಧಾನಕ್ಕೆ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೇಗ ನನಗೆ ಬೇಗ ಸ್ಟಾರ್ಟ್ ಮಾಡಬೇಕು ಅಂತೇಳಿ ನನಗೆ ಯಾಕೋ ಇಂಟ್ರೆಸ್ಟೇ ಬಂದಿಲ್ಲ. ಎಷ್ಟೊತ್ತಾಗುತ್ತೆ ಅಂತೇಳ್ಬಿಡು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಲೇಟಾಗಿ ನಾನು ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಪಟ ಪಟ ಅಂತ ಮಾಡಿಕೊಂಡು ಇಲ್ಲಿ ನಾನು ಪುಳಿಯೋಗರೆ ಗೊಜ್ಜು ಕಲಿಸ್ತಾ ಇದ್ದೀನಿ. ಈ ಕಡೆ ರೈಸ್ ಆಗಿತ್ತು. ಸೊ ನಾನು ಐಟಮ್ಸ್ ಇಷ್ಟೇ, ಪುಳಿಯೋಗರೆ, ವೈಟ್ ರೈಸ್, ಆ ಕರ್ರಿ ಆ್ಯಂಡ್ ಪಪ್ಪು ಅಷ್ಟೇ ಮಾಡ್ಕೊಂಡಿದ್ದೀನಿ ಗೈಸ್. ನಾನು ಜಾಸ್ತಿನೇ ಎಲ್ಲಿ ಮಾಡ್ಕೊಂಡಿಲ್ಲ. ನೋಡೋಣ ನೆಕ್ಸ್ಟ್ ಟೈಮು ಮಾಡ್ಕೊಳ ಅಂತ ಹೇಳ್ಬಿಟ್ಟು ಇಲ್ಲಿಗೆ ನಾನು ಬಿಟ್ಟೆ ಸಾಕು ಅಂತ ಹೇಳ್ಬಿಟ್ಟು ಇದು ಗೊಜ್ಜು, ಹುಣಸೆಹಣ್ಣು ಗೊಜ್ಜು ಕಲಸಿ ಹಾಕ್ತಾಯಿದ್ದೆ, ತೋರಿಸ್ತಾ ಇದ್ದೆ ನಿಮಗೆ ಅದನ್ನು. ಆದಮೇಲೆ ಇಂಗು ಹಾಕ್ತಾಯಿದ್ದೀನಿ, ತೋರಿಸ್ತಾ ಇದ್ದೆ. ಸೊ ಗೈಸ್, ಹೇಗೆ ಅನಿಸ್ತಾ ಇದೆ ನನ್ನ ವೀಡಿಯೋ ನಿಮಗೆ? ಚೆನ್ನಾಗಿದೆನಾ ಕಮೆಂಟ್ ಮಾಡಿ. ಸೊ ನೋಡ್ತಾ ಇದ್ದೀರಾ ವೀಡಿಯೋಸ್, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ತುಂಬಾ ಕಷ್ಟ ಬೀಳ್ತಾ ಇದ್ದೀನಿ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ. ಸೊ ನಮ್ಮ ಕನ್ನಡ ಚಾನಲ್ನ ಸಪೋರ್ಟ್ ಮಾಡಿ ಗೈಸ್. ಯಾಕೆ because ತುಂಬ ಬೇಜಾರಾಗುತ್ತೆ. ಈಗೀಗ ತಾನೇ ತೆಲುಗು ಚಾನಲ್ಸ್ನ ಓಪನ್ ಮಾಡಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತಾರೆ. ಬಸ್ಟ್ ಅವರಿಗೆ 1 ಮಂತಲ್ಲೇ 1-2 ಮಂತ್ಸಲ್ಲೇ ಅವರಿಗೆ ಗ್ರೋತ್ ಸಿಗುತ್ತೆ. ನಮಗೆ ನಾವು ಕನ್ನಡ ಚಾನಲ್ನ ಓಪನ್ ಮಾಡಿ ಈ ಥರ ವೀಡಿಯೋಸ್ ಹಾಕ್ತಾ ಇರ್ತೀವಲ್ಲ, ನಮಗೆ ತುಂಬ ವರ್ಷಗಳೇ ಬೇಕಾಗುತ್ತೆ ಗ್ರೋತ್ ಆಗೋಕ್ಕೆ. Why because I don't know ಯಾಕೆ ಈ ಥರ ಲೋ ಆಗಿ ಕನ್ನಡ ಚಾನಲ್ನ ಗ್ರೋ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ತುಂಬ ವೀಡಿಯೋಸ್ ಸರ್ಚ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಏನೇನೋ ಹೇಳ್ತಾಯಿದ್ರು, ಅವೆಲ್ಲ ಕೇಳಿಸ್ಕೊಂಡಿನಿ.
ಇರಲಿ, ಪರವಾಗಿಲ್ಲ. ನಮ್ಮ ಕನ್ನಡ ಚಾನಲ್ನ ಸಪೋರ್ಟ್ ಮಾಡಿ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಒಂದು ಲೈಕ್ ಮಾಡಿ. ನಿಮ್ಮ ಲೈಕ್ ನನಗೆ ತುಂಬಾ ಇಂಪಾರ್ಟೆಂಟ್. ನೀವು ಲೈಕ್ ಮಾಡಿದರೆ ನನ್ನ ವೀಡಿಯೋ ಇನ್ನೊಬ್ರಿಗೆ ಹೋಗೋಕ್ಕೆ ನೋಟಿಫಿಕೇಷನ್ ಸಿಗುತ್ತೆ, ಅವ್ರಿಗೆ ಯೂಸ್ ಆಗುತ್ತೋ, ನೋಡ್ತಾರೆ, ನನಗೊಂದು ವ್ಯೂಸ್ ಬರುತ್ತಲ್ವ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾ ಇರಿ ಅಂತ ಹೇಳ್ತೀನಿ. Why because ನನಗೆ ತುಂಬ ಬೇಜಾರಾಗುತ್ತೆ, ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ಯಾಕಪ್ಪ ನನಗೆ ಕನ್ನಡ ಚಾನಲ್ಗೆ ಈ ಥರ ಗ್ರೋತೇ ಸಿಗ್ತಾಯಿಲ್ಲ ಅಂತ ಬೇಜಾರಾಗುತ್ತೆ. ಒಂದೊಂದು ಸಾರಿ ಬೇಡ ಅನಿಸುತ್ತೆ, ಬೇಡ ನನಗೆ ವೀಡಿಯೋಸ್ ಅಪ್ಲೋಡ್ ಮಾಡೋದು, ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಲೈಕ್ ಕೊಡ್ತಾಯಿಲ್ಲ ಅಂತೇಳ್ಬಿಟ್ಟು ತುಂಬ ಬೇಜಾರಾಗುತ್ತೆ. ಬಟ್ ನಮ್ಮ ಯಜಮಾನ್ರು ಒಂದೇ ಮಾತು ಹೇಳೋದು, ನಿನ್ನ ಪ್ಯಾಷನ್ಗೋಸ್ಕರ ನೀನು ಓಪನ್ ಮಾಡ್ಕೊಂಡಿದೀಯ, ಆದಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿರು, ಒಂದಲ್ಲ ಒಂದಿನ ಸಿಗೇ ಸಿಗುತ್ತೆ ಸಕ್ಸಸ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನಗೆ ತುಂಬಾ ಖುಷಿಯಾಗುತ್ತೆ. ಸೊ ಎಲ್ಲ ಅಡುಗೆ ಮುಗೀತು ಗೈಸ್. ಊಟ ಮಾಡಿಕೊಂಡು ಅವರು ಊಟಕ್ಕೆ ಬಂದಿದ್ದರು, ಊಟ ಮಾಡಿಕೊಂಡು ಪೊಂಗಲ್ ತಿಂತಾಯಿದ್ದೆ. ಅಲ್ಲಿಗೆ ತುಂಬ ಟೈರ್ಡ್ ಅನ್ನಿಸ್ತು, ನೋಡ್ತಾ ಇರ್ತೀರ. ಪ್ಲೀಸ್ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.